ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ blouse ಕಟ್ಟಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ನಾನು ಕಟೋರಿ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ನಾರ್ಮಲ್ blouse ಕಟ್ಟಿಂಗ ಮತ್ತು ಸ್ಟಿಚಿಂಗ್ ವಿಡಿಯೋನ ಕಂಪ್ಲೀಟಾಗಿ ಹಾಕೀನಿ. ಇವಾಗ ಎದೆ ಸುತ್ತಳತೆ ಎಷ್ಟಿದೆ ಅಂಥೇಳಿ ರೆಡಿ ಬ್ಲೌಸ್ನ ತೊಗೊಂಡು ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಇದು 8.5 ಇಂಚಿದೆ. ಆ 8.5 ಇಂಚ್ಗೆ ನಾವು 1.5 ಇಂಚು ಅಥವಾ 2 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ ಎಕ್ಸ್ಟ್ರಾ ಮಾಡ್ಕೋಬೋದು. ಆ ನಂತರ ಸೊಂಟದ ಸುತ್ತಳತೆ ಎಷ್ಟಿದೆ ಅಂಥೇಳಿ 4 ಫೋಲ್ಡಿಂಗ್ ಮಾಡಿ ನೋಡ್ತಾ ಇದ್ದೀನಿ. 6.5 ಇಂಚ್ ಐತೆ. ಹಾಗೆ ಇವಾಗ ನಾರ್ಮಲ್ ಬ್ಲೌಸಿಂದ ನಾನು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ಹೇಳಿ ಹುಕ್ಸ್ ಪಟ್ಟಿ ಇದೆಯಲ್ಲ ಆ ಸೈಡ್ ನಾವು ಕ್ರಾಸ್ ಬೆಲ್ಟ್ ಏನು ಎಂಡಿಂಗ್ ಒಳಗೆ ನಾವು ಸ್ಟಿಚ್ ಹಾಕಿರ್ತೀವಲ್ಲ ಅಲ್ಲಿಂದ ನಾವು 2 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಮಾಡಬೇಕು. ನೀವು ನೋಡ್ತಾ ಇದ್ದರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡನಿ. ಇವಾಗ ನಮಗೆ ಕಟೋರಿ ಲೆಂತ್ ಬಂದು 4.75 ಇಂಚಿಗೆ ಸಿಕ್ತು ನೋಡಿರಿ. ಸೊ ನಾನು ನಾರ್ಮಲ್ ಬ್ಲೌಸ್ನ ಕೊಟ್ಟು ಕಟೋರಿ ಬ್ಲೌಸ್ನ ಸ್ಟಿಚ್ ಮಾಡು ಅಂತ ಹೇಳಿದರೆ ಇದೇ ರೀತಿಯಾಗಿ ಮಾಡ್ತೀನಿ. ಹಾಗೆ ಆರ್ಮೋಲ್ ಲೆಂತ್ ಕೂಡ ಚೆಕ್ ಮಾಡ್ತಾಯಿದ್ದೀನಿ, 7.25 ಇಂಚಿದೆ. ಇವಾಗ ನಾನು ಅಲ್ಲ ಮೊದಲಿಗೆ ಲೈನಿಂಗ್ನ ಕಟ್ ಮಾಡ್ತಾಯಿದ್ದೀನಿ. ಸೊ ನೀವು ಏನಾದರೂ ಸಿಂಗಲ್ blouse ಲೈನಿಂಗ್ ಇರದೇ ಇರ್ತಕ್ಕಂಥ ಬ್ಲೌಸ್ನ ನೀವು ಕಟ್ ಮಾಡ್ತಾಯಿದ್ದೀನಿ ಅಂತಂದರೆ ನೀವು ಪೇಪರ್ನ ಯೂಸ್ ಮಾಡಿ ಕಟ್ ಮಾಡ್ಕೋಬೋದು. ಇವತ್ತು ಲೈನಿಂಗ್ ಬ್ಲೌಸನ್ನ ನಾನು ಕಟ್ ಮಾಡ್ತಾಯಿದ್ದೀನಿ ಅಂಥೇಳಿ ಡೈರೆಕ್ಟಾಗಿ ನಾನು ಬಟ್ಟೆ ಮೇಲೇ ಮಾರ್ಕಿಂಗ್ ಹಾಕೋದು ತೋರಿಸ್ತಾ ಇದ್ದೀನಿ. 8.5 ಇಂಚ್ಗೆ ನಾನು 1.5 ಇಂಚ್ ಆ್ಯಡ್ ಮಾಡಿ ಕರೆಕ್ಟಾಗಿ ನಾನು 10 ಇಂಚ ಅಗಲ ತೊಗೊಂಡು ಬಟ್ಟೆನ ಕಟ್ ಮಾಡಿದ್ದೀನಿ. ಇನ್ನೊಂದು ಏನಂತಂದರೆ ನಾನು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಜೊತೆಗೇ ಇಟ್ಟು ಕಟ್ಟಿಂಗ್ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ blouse ರೆಡಿ ಲೆಂತ್ ಬಂದು 14 ಇಂಚ್ ಇತ್ತು ನೋಡಿರಿ. ಸೊ ನಾನು 15 ಇಂಚನ್ನು ತೊಗೊಂಡು ಕಟಿಂಗ ಮಾಡ್ತೀನಿ. ಫ್ರಂಟ್ ಸೈಡಲ್ಲಿ ಸ್ವಲ್ಪ ನಾವು ಡಾಟ್ ಪಾಯಿಂಟ್ನ ಎಲ್ಲಿದೆ ಅಂತ ಹೇಳಿ ನೋಡಿದ್ರೆ ಆ ಫ್ರಂಟ್ ಸೈಡಲ್ಲಿ ನಾನು 1.5 ಇಂಚ್ ಆ್ಯಡ್ ಮಾಡ್ಕೊತೀನಿ. ಬ್ಯಾಕ್ ಸೈಡಲ್ಲಿ 1 ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗ್ತೈತಿ. ಸೊ ಇವಾಗ ನಾನು ಆ blouse ಲೆಂತ್ನ ಮಾರ್ಕಿಂಗ್ ಹಾಕೋದು ಕಂಪ್ಲೀಟ್ ಆಯಿತು. ಒಂದು 1/4 ಇಂಚ್ ಆಗುವಷ್ಟು ನಾನು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಮಾರ್ಕ ಹಾಕ್ಲತ್ತೀನಿ. ಹಾಗೆ ನೆಕ್ ಬಿಡ್ತು ಇದು 2 ಇಂಚ ತೊಗೊಂಡನಿ. ಎದೆ ಸುತ್ತಳತೆ 8.5 ಇಂಚ್ ಅಂತಂದರೆ ನಮ್ಗೆ 34 ಮೆಜರ್ಮೆಂಟ್ ಇರ್ತಕ್ಕಂಥ ಬ್ಲೌಸ ಕಟ್ಟಿಂಗ್ ನೋಡೋದು. ಒಂದು 34 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸಿಗೆ ನಾನು ನೆಕ್ ಬಿಡ್ತು 2 ಇಂಚ್ ತೊಗೊಳ್ತೀನಿ. ಕೆಳಗಡೆ ಸೈಡು 2.25 ಇಂಚ್ ತೊಗೊಳ್ತೀನಿ. ಯಾಕಂತಂದರೆ ನಮ್ಮದು ಫ್ರಂಟ್ ಸೈಡ ರೌಂಡಾಗಿ ಬರಬೇಕಂತಂದ್ರೆ ನೆಕ್ ಈ ರೀತಿಯಾಗಿ ತೊಗೋಬೇಕಾಕೈತಿ. ಹಾಗೆ ನಾನು ಶೋಲ್ಡರ್ ಬಂದು 3 ಇಂಚ್ ತೊಗೊಂಡನಿ.
ನೆಕ್ ವಿಡ್ತ್ 2 ಇಂಚು ಮತ್ತು ಶೋಲ್ಡರ 3 ಇಂಚು. ಮತ್ತು ಎದೆ ಸುತ್ತಳತೆಯನ್ನು ನಾನು ಮೊದಲಿಗೆ ಮಾರ್ಕ್ ಹಾಕಿ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಲಾಕತ್ತೇನೆ. ಆರ್ಮ್ ಹೋಲ್ ಲೆಂತು 5 ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. 5 ಇಂಚ ಸಾಕಾಗ್ತತಿ ಅಂಥೇಳಿ ಅಂದ್ಕೊಂಡು ಹಾಕೀನಿ. ನಾವು ಆರ್ಮ್ ಹೋಲ್ನ ಚೆಕ್ ಮಾಡಿ ನೋಡ್ಕೋಬೋದು. ಕರೆಕ್ಟಾಗಿ 7.25 ಇಂಚ ಬಂದೈತಿ. ಸೊ ಕರೆಕ್ಟಾಗೈತಿ, ಇಲ್ಲಿ ಏನು ಹೆಚ್ಚು ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಆ ನಂತರ ನಾನು ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ ಮಾಡ್ತೀನಿ. ಒಂದು ಸೈಡ್ 3.5 ಇಂಚು, ಒಂದು ಸೈಡ್ 2.5 ಇಂಚು ಈ ರೀತಿಯಾಗಿ ಮಾರ್ಕ ಹಾಕ್ತೀನಿ. ಇನ್ನೊಂದು ಏನಂತಂದರೆ ಇಲ್ಲಿ ನಾವು ಎದೆ ಸುತ್ತ ಸೊಂಟ ಸುತ್ತಳತೆಯನ್ನು ಮಾರ್ಕ್ ಹಾಕೋದು ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಟಕ್ಸ್ ಪಾಯಿಂಟ್ ಎಲ್ಲಿಗಿದೆ ಅಂಥೇಳಿ ಮಾರ್ಕ್ ಹಾಕಿ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ತಾಯಿದ್ದೀನಿ. ಆ ಸೈಡ್ 3.5 ಇಂಚು, ಈ ಸೈಡು 2.5 ಇಂಚ್ಗೆ ಈ ರೀತಿಯಾಗಿ ಮಾರ್ಕ ಹಾಕ್ಲಾಕತ್ತೀನಿ. ಮತ್ತು ನಾವು ಸೊಂಟದ ಸುತ್ತಳತೆ 6.5 ಇಂಚಿತ್ತು. ಮತ್ತು ನಾನು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ 1.5 ಇಂಚ್ ಅಷ್ಟೇ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಟಕ್ಸ್ ಪಾಯಿಂಟ್ ಕಟೋರಿ ಪಾರ್ಟ್ಸ್ನ ನಾವು ಸೆಪ್ರೇಟಾಗಿ ತೊಗೊಳೋದ್ರಿಂದ ಇಲ್ಲಿ ನಾವು ಟಕ್ಸ್ ಪಾಯಿಂಟ್ಗೋಸ್ಕರ ಎಕ್ಸ್ಟ್ರಾ ಬಟ್ಟೆನ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಫ್ರಂಟ್ ಸೈಡ್ ಒಳಗೆ ಅಷ್ಟೇ ನೋಡಿ, ಬ್ಯಾಕ್ ಸೈಡ್ ಒಳಗೆ ನಾವು 1 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೋಬೇಕಾಗಿರ್ತೈತಿ. ಬಟ್ ಫ್ರಂಟ್ ಸೈಡ್ ಒಳಗೆ ನಾವು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಷ್ಟೇ ಆ್ಯಡ್ ಮಾಡ್ಕೊಂಡೇನಿ. ಇವಾಗ ಕಟೋರಿದ ಲೆಂತು 4.75 ಇಂಚಿತ್ತು, ಅದನ್ನ ಮಾರ್ಕ್ ಹಾಕೀನಿ. ಹಾಗೆ ಈ ಸೈಡ 2.5 ಇಂಚ ಮಾರ್ಕ್ ಹಾಕೇನಿ ಮತ್ತು ಕೊರಳಿನ ಸೈಡ 1 ಇಂಚ್ ಮಾರ್ಕ್ ಹಾಕ್ಕೊಂಡು ಈ ರೀತಿಯಾಗಿ ಲೈನನ್ನು ಜೋಡಿಸ್ತೀನಿ. ನಾವು ಬಗಲಿನ ಸೇಪ್ ಏನು ತೆಗೆದಿದ್ದೀವಲ್ಲ ಅಲ್ಲಿ ಹಿಡ್ದು ನಾನು 2.5 ಇಂಚ್ಗೆ ಮಾರ್ಕ ಹಾಕೀನಿ. ಸೊ ರೆಡಿ ಬ್ಲೌಸಲ್ಲಿ ಎಷ್ಟಿದೆ ಅಂತೇಳಿ ಚೆಕ್ ಮಾಡ್ಕೊಂಡು ಕೂಡ ಮಾರ್ಕ ಹಾಕ್ಬೋದು. ಸೊ ಇವಾಗ ಮಾರ್ಕ್ ಹಾಕೋದು ಕಂಪ್ಲೀಟ ಆಯಿತು. ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ನಾವು ಕಟೋರಿ ಬ್ಲೌಸ್ ಒಳಗೆ ಫ್ರಂಟ್ ಸೈಡ್ ಒಳಗೆ ಟಕ್ಸ್ ಪಾಯಿಂಟ್ಗೋಸ್ಕರ ಎಕ್ಸ್ಟ್ರಾ ಬಟ್ಟೆನ ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಷ್ಟೇ ನಾನು ಎಕ್ಸ್ಟ್ರಾ ತೊಗೊಂಡೇನಿ. ಹಾಗೆ ಇವಾಗ ನಾನು ತೋರಿಸ್ಕೊಡ್ತೀನಿ. ಆರ್ಮೋಲ್ ಲೆಂತ್ ಏನಲ್ಲಿ ಎಂಡಿಂಗ್ ಇದೆಯಲ್ಲ ಅಲ್ಲಿಗೆ ನಾನು ನಾಚ್ ಹಾಕ್ಕೊಂಡು ಇವಾಗ 2 ಲೇಯರ್ ಮಾತ್ರ ನಾನು ಫ್ರಂಟ್ ಸೈಡ್ದು ಕಟ್ ಮಾಡ್ತಾಯಿದ್ದೀನಿ ಎಕ್ಸ್ಟ್ರಾ ಬಟ್ಟೆನ. ಬ್ಯಾಕ್ ಸೈಡಲ್ಲಿ ನಾವು ಟಕ್ಸ್ ಪಾಯಿಂಟ್ ಹಿಡೋದ್ರಿಂದ ಡಾಟ್ ಪಾಯಿಂಟ್ ಏನು ಹಿಡಿತೀವಲ್ಲ ಅದಕ್ಕೋಸ್ಕರ 1 ಇಂಚನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಬ್ಯಾಕ್ ಸೈಡ್ ಒಳಗೆ. ಫ್ರಂಟ್ ಸೈಡ್ ಒಳಗೆ ಯಾವುದೇ ರೀತಿಯಾಗಿ ಆ್ಯಡ್ ಮಾಡ್ಕೊಂಡಿಲ್ಲ.
ಇವಾಗ ಆ ಕಟೋರಿ ಪಾರ್ಟ್ಸ್ನ ನಾನು ಕಟ್ ಮಾಡಿ ಯಾವ ರೀತಿಯಾಗಿ ನಾವು ಮಾರ್ಕ್ ಹಾಕಿ ಮಾರ್ಕ್ ಮಾಡೋದಂತ ಹೇಳ್ತೀನಿ. ನೀವು ಲೈನಿಂಗ್ ಇರದೇ ಇರ್ತಕ್ಕಂಥ blouse ಆಗಿದ್ದರೆ ಇದೇ ರೀತಿಯಾಗಿ ಏನು ಸೇಮ್ ಏನು ಪ್ರೊಸೀಜರ್ ಇದೆಲ್ಲ ನೀವು ಪೇಪರ್ ಕಟ್ ಮೇಲೆ ಕಟಿಂಗ ಮಾಡ್ಬೋದು. ನಾನು ಲೈನಿಂಗ್ ಇದೆ ಅಂತ ಹೇಳಿ ನಾನು ಡೈರೆಕ್ಟಾಗಿ ಬಟ್ಟೆ ಮೇಲೆ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಕಂಪ್ಲೀಟ ಆಯಿತು. ನಂತರ ಇನ್ನು ಕಟೋರಿ ಪಾರ್ಟ್ಸ್ ಏನದಲ್ಲ ಯಾವ ರೀತಿಯಾಗಿ ಎಕ್ಸ್ಟ್ರಾ ಮಾಡ್ಕೊಳ್ಳೋದು, ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಇವಾಗ ರೆಡಿ ಏನು ಪಾರ್ಟ್ಸ್ ಬಂದತ್ತೆಲ್ಲ ಇದನ್ನ ನಾನು ಮಾರ್ಕ್ ಹಾಕ್ತೀನಿ. ನಮಗೆ ಕಪ್ ಶೇಪ ಜಾಸ್ತಿ ಬೇಕು ಅಂತಂದ್ರೆ ನಾವು ಟಕ್ಸ್ ಪಾಯಿಂಟ್ 1.5 ಇಂಚನ್ನು ತೊಗೋಬೋದು. ನಾನಿಲ್ಲಿ ಸೈಡ್ ಏನದಲ್ಲ ನಾನು 1.25 ಇಂಚ ಅಷ್ಟೇ ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. ಈ ಸೈಡ್ ನೋಡಿ, ಆ ಸೈಡ್ 1.25 ಇಂಚ ಮತ್ತು ಈ ಸೈಡ 1.25 ಇಂಚ. ಕಪ್ ಶೇಪ್ ಜಾಸ್ತಿ ಬೇಕು ಅಂತಂದ್ರೆ 1.5 ಇಂಚ ತೊಗೋಬಹುದು. ಸೊ ನಾ ಅದಕ್ಕೋಸ್ಕರ 1.25 ಇಂಚ ಎರಡು ಸೈಡ ಮಾರ್ಕ ಹಾಕ್ಲಾಕತ್ತೇನೆ. ಸೊ ಇವಾಗ ನಾವು ಸೆಂಟರಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು 1.5 ಇಂಚ ನಾನು ಕೆಳಗಡೆ ಲೆಂತ್ನ 1.5 ಇಂಚ ತೊಗೊಂಡೇನಿ. ತೊಗೊಂಡಾದ ನಂತರ ನಾವು ಸೈಡ್ ಏನು ಎಕ್ಸ್ಟ್ರಾ ತೊಗೊಂಡಿರುತ್ತಲ್ಲ ಆ ಪಾಯಿಂಟ ಮತ್ತು ಆ ಪಾಯಿಂಟ ಈ ರೀತಿಯಾಗಿ ಜೋಡಿಸ್ಕೊಳ್ಳೋದು. ನಂತರ ಈ ಏನು ಕಟೋರಿ ನಾವು ಹುಕ್ಸ್ ಪಟ್ಟಿ ಹಚ್ತೀವಲ್ಲ ಆ ಸೈಡ ನಾವು ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಮೇಲಿನ ಸೈಡ್ ಅಷ್ಟೇ ನೋಡಿ ನಾನು ಒಂದು 1/4 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡೇನಿ ಸ್ಟಿಚಿಂಗ್ಗೋಸ್ಕರ ಅಂಥೇಳಿ. ಯಾಕಂತಂದರೆ ನಾವು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿಗೋಸ್ಕರ ಅಂಥೇಳಿ ನಾವು ಒಂದು 1/4 ಇಂಚ ಆಲ್ರೆಡಿ ನಾವು ಎಕ್ಸ್ಟ್ರಾ ತೊಗೊಂಡಿರ್ತೀವಿ. ಸೊ ಈಗ ಒಂದೇ ಸೈಡ ಎಕ್ಸ್ಟ್ರಾ ತೊಗೊಂಡು ಈ ರೀತಿಯಾಗಿ ಕಟೋರಿ ಪಾರ್ಟ್ಸ ಕಟಿಂಗ್ ಮಾಡೋದು ಕಂಪ್ಲೀಟ ಆಯಿತು. ನಾವು ಇಲ್ಲಿ ಟಕ್ಸ್ ಪಾಯಿಂಟ್ನ ನಾವು 2.5 ಇಂಚು ಮತ್ತು 2.75 ಇಂಚು ಈ ರೀತಿಯಾಗಿ ಲೆಂತ್ನ ನಾವು ಮಾಡ್ಕೋಬೋದಿರ್ತೈತಿ. ನಾವು ರೆಡಿ blouse ಒಳಗೆ ಎಷ್ಟು ಇರುತ್ತಲ್ಲ ಲೆಂತ್ನ ಚೆಕ್ ಮಾಡಿಕೊಂಡು ಅಷ್ಟಕ್ಕೆ ನಾವು ಡಾಟ್ ಪಾಯಿಂಟ್ನ ಹಿಡಿಬೋದು. ಇದೆಲ್ಲ ಆದ ನಂತರ ನಾನು ಪ್ರತಿಯೊಂದು blouse ಕಟಿಂಗ್ ಏನು ತೋರಿಸ್ತಾ ಇರ್ತೀನಲ್ಲ ಅದ್ರ ಜೊತೆಗೆ ಸ್ಲೀವ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ಪ್ರತಿಯೊಂದು ವಿಡಿಯೋ ಒಳಗೂ ತೋರಿಸ್ತೀನಿ. ಇವಾಗ 4 ಫೋಲ್ಡಿಂಗ ಮಾಡೇನಿ ನೋಡ್ರಿ ಬಟ್ಟೆನ. ಕೆಳಗಡೆ ಒಂದು 1/4 ಇಂಚ್ ಆಗುವಷ್ಟು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಟ್ಟನಿ. ಹಾಗೆ ಫುಲ್ blouse ಸ್ಲೀವ್ ಲೆಂತ್ ಬಂದು 9 ಇಂಚ್ ಐತಿ. ಆ ಡೌನಿಂಗ್ನ ನಾನು 2.5 ಇಂಚ ತೊಗೊಂಡೇನಿ. ಹಾಗೆ ಆರ್ಮ್ ಹೋಲ್ ಲೆಂತ್ 7.25 ಇಂಚ್ ನಾವು ಮೊದಲಿಗೆ ಏನು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡಿದ್ವಲ್ಲ, 7.25 ಇಂಚಿಗೆ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡೀನಿ. ಮತ್ತು 9 ಇಂಚ ಸ್ಲೀವ್ ಲೆಂತ್ ಐತಿ. 9 ಇಂಚ ಸ್ಲೀವ್ ಲೆಂತ್ಗೆ ನಾನು 2.5 ಇಂಚ ಡೌನಿಂಗ್ನ ತೊಗೊಂಡು ಮಾರ್ಕ್ ಹಾಕೀನಿ. ಮತ್ತು ಸ್ಲೀವ್ ರೌಂಡಿಂಗ್ ಎಷ್ಟಿದೆಯಲ್ಲ ಅಷ್ಟು ತೊಗೊಂಡು ಮಾರ್ಕ್ ಹಾಕಿ ಈ ರೀತಿಯಾಗಿ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ನಾನು ಸೆಪ್ರೇಟಾಗಿ ಸ್ಲೀವ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದಂತೇಳಿ ಒಂದು ವಿಡಿಯೋ ಒಳಗೆ ತೋರಿಸೀನಿ. ಈ ಫ್ರಂಟ್ ಸೈಡ್ ಸೇಪ್ ಕೂಡ ತೆಗ್ದೇನೆ ನೋಡಿರಿ. ಇನ್ನು ಇದಾದ ನಂತರ ನಾವು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಮತ್ತು ನಾವು ಆರ್ಮ್ ಹೋಲ್ ಲೆಂತ್ ಎಲ್ಲಿ ಎಂಡಿಂಗ್ ಆಕತ್ತಲ್ಲ ಅಲ್ಲಿಗೆ ಒಂದು ನಾಚನ್ನ ಹಾಕ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಒಂದು ಸ್ವಲ್ಪ ಈಸಿ ಆಗ್ತೈತಿ. ಸೊ ಇವತ್ತು ಈ blouse ಕಟ್ಟಿಂಗ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಯಾರೆಲ್ಲ ಟೈಲರಿಂಗ್ ಒಳಗೆ ಇಂಟ್ರೆಸ್ಟ್ ಅದೆಲ್ಲ ಅವ್ರಿಗೆ ಶೇರ್ ಮಾಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ. ಹಾಗೆ ಮುಂದೆ ಒಂದು ಬರ್ತಕ್ಕಂಥ ವಿಡಿಯೋ ಒಳಗೆ ಯಾವುದಾದ್ರೂ ಸ್ಟಿಚಿಂಗು ಮತ್ತು ಕಟ್ಟಿಂಗ್ ವಿಡಿಯೋನ ನಿಮ್ಗೆ ತೋರಿಸ್ಲಕ್ಕ ಟ್ರೈ ಮಾಡ್ತೀನಿ. ಇವತ್ತು ಈ ಒಂದು katori blouse cutting ಇಷ್ಟ ಆಯಿತು ಅಂತೇಳಿ ಅಂದ್ಕೊಂಡೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಿರಲ್ಲ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಹಾಗೆ ಇವಾಗ ಕಂಪ್ಲೀಟಾಗಿ ಎಲ್ಲ ಪಾರ್ಟ್ಸ್ ಕೂಡ ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ಟಿಂಗ್ ಮಾಡ್ಲಕತ್ತೇನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತಲ್ಲ, ನಾನು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಲ್ಲ ಅದೇ ರೀತಿಯಾಗಿ ನಾನು ಕಟ್ಟಿಂಗ್ ಮೆಥಡ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡನಿ. ಈ ಒಂದು ಮೆಥಡ್ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡನಿ. ಹಾಗೆ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಬಟನ್ press ಮಾಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತೀರ ಎಲ್ಲರಿಗೂ ಧನ್ಯವಾದಗಳು.